ರೈಟ್ ಹ್ಯಾಂಡಲ್ಲಿ, ರೈಟ್ ಹ್ಯಾಂಡಲ್ಲಿ. ಸ್ವಲ್ಪ ನೀವು ಒಂದು ಸ್ವಲ್ಪ ಮುಂದೆ ಬನ್ನಿ ಸರ್. ಅವ್ರು ಸ್ವಲ್ಪ, ಓಕೆ. ಸ್ವಲ್ಪ ಮುಂದೆ ಬನ್ನಿ ಸರ್.
जरा सामने आओ जरा।
ನೀವು ಕಾಣಿಸ್ತಾ ಇಲ್ಲ.
बड़ी बड़ी देखो अजय भाई।
ಕೈ ತೆಗೆಯೋಣ, ಕೈ ತೆಗೆಯೋಣ. ಹಾಂ, ಫೈನ್. ಇನ್ನೊಂದು ಯಾರಾದರೂ ನೀವು ಡ್ರೈವರ್ಸ್ ಯಾರಾದರೂ ಬನ್ನಿ ಒಂದಿಬ್ಬರು. ಸರ್, ಸರ್, ಒಬ್ಬರು. ಓಕೆ ಸರ್, ಸರ್, ಸೈಡಿಂದ, ಸೈಡಿಂದ ಇಲ್ಲಿ ನೋಡಿ. ಹಾಂ, ಬೆಳಗಿಸಿ. ಓಕೆ, ಸ್ವಲ್ಪ ಆದಷ್ಟು ಸೈಡಿಂದ.
मुंडी नीचे कर लिया जरा, नहीं दिख रही।
ಈ ದಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ತಾವು ಏನಿದ್ರು ಸಂಘಟಕರು ಮತ್ತೆ ಆಮ್ ಆದ್ಮಿ ಪಕ್ಷದಿಂದ ಶ್ರದ್ಧಾಂಜಲಿ ಸಭೆ ಆಚರಿಸ್ಕೊಂಡಿದ್ದೀರಾ, ಆಚರಿಸ್ತಾ ಇದ್ದೀರಾ. ಮೃತರ ಕುಟುಂಬಕ್ಕೆ ಶಾಂತಿ ಕೋರಿದ್ದೀರಾ. ಹೇಳಿ ಸರ್ ಇದ್ರ ಬಗ್ಗೆ.
ಇದ್ರ ಬಗ್ಗೆ ನಾನು ಏನ್ ಹೇಳ್ಬೇಕಂದ್ರೆ, ಹೆಂಗೆ ರಜಾಕ್ ಆದಿಲ್ ಅಂತ ಎಲ್ಲಿ ಅಲ್ಲಿ ಯಾವ್ದು ಅಂದ್ರೆ ಕಾಶ್ಮೀರ್ನಲ್ಲಿ ರೈಡರ್ ಒಬ್ಬ ಇದ್ದ. ಅವರು ಗುಂಡು ಹಾರ್ಸಕ್ ಬಂದ್ರಲ್ಲ, ಇವ್ರು ಹೇಳಿದ್ರಲ್ಲ ಕಲ್ಮಾ ಕಲ್ಮಾ ಪಡಿ ಅಂತ. ಅವಾಗ ಏನ್ ಹೇಳ್ದ ಅಂತ ಆ ಗನ್ಗೆ ಬಹಳ ಇದಕ್ನಿಂದ ತೆಗೆದ್ಬಿಟ್ಟು ಇಲ್ಲ ನಮ್ದು ಇವ್ರು ಬರೋರು, ನಮ್ದು ಇಲ್ಲಿ ಬರ್ತಾ ಇದಾರೆ. ಯಾಕಂದ್ರೆ ಅವ್ರು ಬಂದಿರೋದು ಸುತ್ತಕ್ಕೆ. ಯಾರೋ ಇವ್ರು ಏನ್ ಮಾಡಿದಾರೆ ಅಂದ್ರೆ ಗುಂಡು ಹಾರ್ಸಕ್ ಬಂದ್ರು, ಕಲ್ಮಾ ಕೇಳಿದ್ರು ಯಾರ್ಯಾರಿಗೆ ಇವ್ರು ಗುಂಡು ಹಾರಿಸಿದ್ರು ಯಾರೋ ಪಾಕಿಸ್ತಾನ ಅವರು. ಇವ್ರು ಏನ್ ಮಾಡಿದಾರೆ, ಇವ್ರದ್ದು ಮುತ್ತು ದೇಹ ಆಯ್ತು ಯಾರ್ದು, ಇವ್ರನ್ನು 6 ಜನ ಸತ್ತಿದ್ದಾರೆ, ಮುಸ್ಲಿಂ ಅವರನ್ನು 6 ಜನ ಸತ್ತಿದ್ದಾರೆ, 21 ಜನ ಬಹಳ ಸತ್ತಿದ್ದಾರೆ. ನಮ್ಗೆ ಅದ್ರ ಬಗ್ಗೆ ನಮ್ದು ಆಟೋನಿಂದ ನಮ್ಗೆ ಬಹಳ ಬೇಸರ ಆಗಿದೆ ಅದು. ಯಾಕಂದ್ರೆ ಅವ್ರು ಒಂದು ಡ್ರೈವರ್ ಅಲ್ಲಿ ರೈಡರ್, ನಾವು ಇಲ್ಲಿ ಒಂದು ಆಟೋದು. ಅದಕ್ಕೆ ಫಸ್ಟ್ ಟೈಮ್ JAI HIND KARNATAKA SANGATTHANA, ಆಮೇಲೆ ಅಂಬೇಡ್ಕರ್ ಸಂಘಟನೆ ಅವರೆಲ್ಲ ಬಂದಿದ್ದಾರೆ. ಅದಕ್ಕೆ ಆಮ್ ಆದ್ಮಿ ಪಾರ್ಟಿ ಸಂಘಟನೆಯಿಂದ ನಾವು ಇವರೆಲ್ಲ ಕೈ ಜೋಡಿಸ್ಬಿಟ್ಟು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಅವ್ರಿಗೆ ಆಗಿದೆ, ನಾಳೆ ನಮ್ಗೇನು ಆಗ್ಬಾರ್ದು ಬೇಡ. ಅದಕ್ಕೆ ಪಾಕಿಸ್ತಾನ ಮೇಲೆ ಸಾರ್ ಹೇಳಿದ್ರು, ಅದು ಏನಿದೆ ಸೂಕ್ತ ಇವಾಗ ಕರ್ಮ ತಗೊಂಡು. ಯಾಕಂದ್ರೆ ನಮ್ಗೆ ಇವಾಗ ಹೇಳ್ತಾರಲ್ಲ ಇವರು ತೇಜಸ್ವಿ ಸೂರ್ಯ ಒಂದು ಹೇಳಿದ್ರು, ಏನೋ ಕಲ್ಮಾ ಕೇಳಿದ್ರು ಗುಂಡಾರಿದ್ರು, ಕರೆಕ್ಟಾ? ನಿಮ್ ಸರ್ಕಾರ ಏನು ಯಾಕೆ ಆ ದಿವಸ ನೀವು ಏನಿದೆ ಆ ಮಿಲಿಟರಿ ಹೆಂಗೆ ತೆಗೆದು ನಿಮ್ದು ಅದು ಸಫಲ ಇಲ್ಲ, ಅದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಮುಸ್ಲಿಂ ಸಮುದಾಯದ ಬಗ್ಗೆ ಬಹಳಷ್ಟು ನೆಗೆಟಿವ್ ಕಾಮೆಂಟ್ಸ್ ಕೊಡ್ತಾರೆ. ಮುಸ್ಲಿಂ ಸಮುದಾಯದಲ್ಲಿ ಅವರು IAS, IPS, KS highly educated ಇದ್ದಾರೆ ಸರ್.
Yes, yes. Yes.
ಯಾರೋ ಒಂದು 10 ಜನ ತಪ್ಪು ಮಾಡ್ತಾರೆ ಅಂತ ಎಲ್ಲ ಒಂದು ಮುಸ್ಲಿಂ ಸಮುದಾಯದ ಬಗ್ಗೆ ಟಾರ್ಗೆಟ್ ಮಾಡೋದು, ನೆಗೆಟಿವ್ ಮಾಡೋದು, ಬ್ಲೇಮ್ ಮಾಡೋದು ಬಹಳಷ್ಟು ತಪ್ಪಿದೆ. ತಾವು ಹಿರಿಯರಿದ್ದೀರಾ, ಅದ್ರ ಬಗ್ಗೆ ತಾವು ಹೇಳಿ ಸರ್.
ನಾವ್ ಏನ್ ಹೇಳಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ನಾವು ಹಿಂದಿನಲ್ಲಿ ಹುಟ್ಟಿರೋದು, ಜೈ ಹಿಂದ್ ಹಿಂದೂ. ನಾವು ಹಿಂದೂ ಅಂದ್ರೆ ಮುಸಲ್ಮಾನನು ಹಿಂದಿದ್ದಾರೆ, ಇವರು ಇದ್ದಾರೆ. ನಾವ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರೋ ಒಬ್ಬ ಹಂಗೆ ಮಾಡ್ಬಿಡ್ತಾರೆ, ಯಾರೋ ಮಾಧ್ಯಮದಲ್ಲಿ ಇರ್ತಾರೆ. ಈ ಸರ್ಕಾರ ಇದೆ ಅಲ್ಲ, ಬಿಜೆಪಿ ಸರ್ಕಾರ, ಇದು ಟೋಟಲಿ ಫ್ಲಾಪ್ ಇದೆ ಅಲ್ಲ. ಆ ದಿವಸ ಬಿಟ್ಬಿಟ್ಟು ಆ ದಿವಸನೇ ಯಾಕೆ ತೆಗಿಬೇಕು, ಇದು ಆ ದಿವಸನೇ ಯಾಕೆ ಆಗ್ಬೇಕು, ಇದು ಹಿಂಗ್ ಮಾಡಿದ್ರೆ ಹೆಂಗೆ? ವಕ್ಫ್ ಬೋರ್ಡ್ ಇದ್ದಿದ್ದು ಇದಕ್ಕೆಲ್ಲ ಡೈವರ್ಟ್ ಮಾಡಕ್ಕೆ ಇವ್ರು ಮಾಡ್ತಾ ಇರೋದು.
ಸರ್, ಇವರು ಈಗ ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, DK Shivakumar ಅವರು, ಅವ್ರು ಏನ್ ಹೇಳ್ತಾರೆ, ಇವಾಗ ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಅವ್ರು ಘೋಷಣೆ ಮಾಡಿದ್ದಾರೆ.
ಹೌದು.
ಇದನ್ನ ನೋಡಿ, ಒಂದು ಹೇಳಿಕೆ ನೋಡಿ, ಇವರು ಬಿಜೆಪಿನಲ್ಲಿ ತೇಜಸ್ವಿ ಸೂರ್ಯ ಅವರು, ನಾವು ಅವ್ರಿಗಿನ 1 ರೂಪಾಯಿ ಜಾಸ್ತಿ ಕೊಡ್ತೀವಿ, 10 ಲಕ್ಷದ 1 ರೂಪಾಯಿ ಕೊಡ್ತೀವಿ, ಆ ಮೃತರ ಕುಟುಂಬದ ಮಕ್ಕಳಿಗೆ ಏನಿದೆ ವಿದ್ಯಾಭ್ಯಾಸ ಕಡೆಯವರೆಗೂ ನೋಡ್ಕೊಂತೀವಿ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ನಾವೇನ್ ಹೇಳ್ತೀವಿ ಅಂದ್ರೆ, ಈ ತರ ಕೊಟ್ರೆ ಬಹಳ ಒಳ್ಳೇದೆ ನಮ್ಗೆ. ಫಸ್ಟ್ ಆಟೋ ಡ್ರೈವರ್ಗೆ ಇವಾಗ ಕಂಪ್ಯೂಟರ್ ಕೇಸ್ ಇದೆ, ಆಟೋದ ಕೇಸ್ ಇದೆ, ಅದು ಬೇಕಂದ್ರೆ ಅರ್ಧ ಮಾಡಿ ಕೊಟ್ಬಿಡ್ಲಿ, ಯಾಕಂದ್ರೆ ಅವ್ರ ಹತ್ರ ಇಲ್ಲ. ಇದು ಫಸ್ಟ್ ಸಮಸ್ಯೆ ಇದು ಇದೆ ನಮ್ಗೆ.
ಸರ್, ಇದು ವಕ್ಫ್ ಬಹಳಷ್ಟು ಕನ್ಫ್ಯೂಷನ್ಸ್, ಬಹಳಷ್ಟು ತಮ್ಮ ಸಮುದಾಯದಲ್ಲೇ ಸ್ವಲ್ಪ ಏನೋ ಗೊಂದಲ ಮೂಡ್ತಾ ಇದೆ ಸರ್.
ಅಲ್ಲ, ಗೊಂದಲ ಇದೆ, ನಾನು ಅದು ಹೇಳ್ತಾ ಇಲ್ಲ, ಗೊಂದಲ ಇದೆ ಇದೆ, ನಾವು ಅದು ಹೇಳ್ತಾ ಇಲ್ಲ. ಇವ್ರು ದೊಡ್ಡ ಜನ ಮಾಡಿರೋದು ಗೊಂದಲ. ಯಾಕಂದ್ರೆ ಫಸ್ಟ್ ಮೈನಾರಿಟಿ ಅವ್ರಿಗೆ ಬರ್ತದೆ, ಆಮೇಲೆ ಕ್ರಿಶ್ಚಿಯನ್ಗೆ ಬರ್ತದೆ. ಕ್ರಿಶ್ಚಿಯನ್ಗೆ ಎಲ್ಲಿ ಎಲ್ಲಿ ಹೋಗ್ಬಿಟ್ಟು ಇವರು ಜೈ ಶ್ರೀರಾಮ್ ಅಂತ ಹಾಕಿದ್ದಾರೆ. ಇದೆಲ್ಲ ಬೇಕಾ? ಆ ತರ ಬೇಕಂದ್ರೆ ನೀವು ಸಾಧು ಆಗ್ಬಿಡಿ, ಇದು ಆಗ್ಬಿಡಿ, ಅದು ನಡ್ಸ್ಕೊಂಡು ಹೋಗ್ಲಿ. ಸಾರೆ ಜಹಾं ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ, ಹಮ್ ಬುಲ್ಬುಲೆ ಹೈ ಉಸ್ಕೆ ಏ ಇಸ್ತಾನ್ ಹಮಾರಾ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಹಿಂದೂ ಸರ್, ಹಿಂದಿನಲ್ಲಿ ಹುಟ್ಟಿರೋದು. ನಮ್ದು ಯಾರಿಗೆ ನಮ್ಮ ಹಿಂದೂಗೆ ಏನೇನ ಆಗಿದ್ರೆ, ನಮ್ಗೆ ಏನೇನ ಆಗಿದ್ರೆ ನಾವು ಬಿಟ್ಕೊಳ್ಳೋದಿಲ್ಲ. ಅದು ಯಾವ ಜಾತಿನ ಇರ್ಲಿ, ನಮ್ದು ಏನಿದೆ ಇಂಡಿಯಾ, ಇಂಡಿಯಾನಲ್ಲಿ ನಮ್ಗೆ ಅಮನ್ ಇರ್ಬೇಕು. ಬೇರೆ ಕಡೆ ಹೆಂಗಿದೆ, ಇವ್ರು ಅಮನ್ ಮಾಡೋದ್ ಬಿಡ್ತಾ ಇಲ್ಲ. ಇವ್ರು ಅವ್ರ ಅವ್ರ ಮೇಲೆ ಇದಾರೆ, ಅವ್ರು ಇವ್ರ ಮೇಲೆ ಇದಾರೆ. ಅದ್ರ ಬಗ್ಗೆ ನಾವು ಹೇಳ್ತಾ ಇಲ್ಲ, ಎಲ್ಲರಿಗೂ ಗೊತ್ತಿದೆ.
ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತ ಕೇಳ್ತಾ ಇಲ್ಲ.
ಓಕೆ.
ಸರ್, ಇದು ನಿಮ್ಮ ಇದರಲ್ಲಿ ಕರ್ನಾಟಕ ಬೆಂಗಳೂರಲ್ಲಿ ಆಮ್ ಆದ್ಮಿ ಪಕ್ಷದಲ್ಲಿ ಬಹಳಷ್ಟು ವಿದ್ಯಾವಂತರಿದ್ದಾರೆ, ಹೈಲಿ ಎಜುಕೇಟೆಡ್ ಇದ್ದಾರೆ.
ಎಸ್, ಹೌದು ಹೌದು.
ಮತ್ತೆ ನಿಮ್ಮ ಸಂಘಟನೆ ಎಲ್ಲ ಸ್ವಲ್ಪ ಚುರುಕು ಕಮ್ಮಿ ಇದೆ, ಇನ್ ಸ್ವಲ್ಪ ಶಕ್ತಿ ಬರ್ಬೇಕನ್ನ ಅನ್ಸುತ್ತೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಶಕ್ತಿ ಬರ್ಬೇಕಂದ್ರೆ ದೊಡ್ಡವರು ಇದಾರಲ್ಲ, ಎಷ್ಟು ನಮ್ದು ಶಕ್ತಿ ಇದೆ. ಇವಾಗ ಡೆಲ್ಲಿನಲ್ಲಿ ಏನಾಯ್ತಂದ್ರೆ ಬಸ್ ಇದ್ದಿದ್ದು, ಬಸ್ ನಲ್ಲಿ ಫಸ್ಟ್ ಆರಾಮಾಗಿ ಕುತ್ಕೊಂಡು ಹೋಗ್ತಾ ಇದ್ದಿದ್ದು. ಇವಾಗ ಯಾಕಂದ್ರೆ ಬಸ್ ಒಂದ್ 10,000 ಇದೆ, ಇವಾಗ 5,000 ಮಾಡ್ಬಿಟ್ಟಿದ್ದಾರೆ. ಬಸ್ ಎಲ್ಲ ತುಂಬ್ಕೊಂಡು ಹೋಗ್ತಾರೆ. ಇವ್ರು ಏನ್ ಹೇಳ್ತಾರೆ, ಅಚ್ಚೇ ದಿನ ಅಚ್ಚೇ ದಿನ ಅಂತ ಮೊನ್ನೆ ಜುಗ್ಗಿಗೆ ಇದು ಕೊಟ್ರು, ಯಾವ್ದೋ ನಮ್ ಗ್ಯಾರಂಟಿ ಅಂತ, ಜುಗ್ಗಿ ಅವ್ರಿಗೆ ಮನೆ ಮಾಡ್ಕೊಡ್ತೀನಿ ಅಂತ. ಇದುವರೆಗೂ ಅವ್ರ ಮನೆ ಮಾಡ್ಕೊಡ್ತಾ ಇಲ್ಲ. ಅದು ನಿಮ್ಗೆ ಗೊತ್ತಿದೆ. ಏನೇನೇನೇನು ಹೇಳ್ತಾರೆ ಹೇಳ್ತಾರೆ. ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಒಬ್ರೇ ಇರೋದು. ಯಾಕಂದ್ರೆ ಇದಕ್ಕೆ ಅವ್ರಿಗೇನೋ ಫೇಲರ್ ಯಾರು ಮಾಡಿದಾರೆ ಇವರು. ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಇವ್ರಿಗೆ ಗೊತ್ತಾಗ್ಬಿಡ್ತದೆ ಬಿಜೆಪಿ ಏನ್ ಮಾಡ್ತಾರಂತ. ಆ ಮುಂದಕ್ಕೆ ನಾವೇ ಬರೋದು ಆ ಸರ್ಕಾರಕ್ಕೆ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ಅಯ್ಯೂಬ್ ಖಾನ್, JAI HIND KARNATAKA SANGATTHANA, AAP Aam Aadmi ಪಕ್ಷ.
ಸರ್, ಹಾಗೆ ಒಂದು ಸ್ವಲ್ಪ ಸ್ಲೋಗನ್ ಹಾಕಿ ಸರ್.
भारत माता की जय। भारत माता की जय। इनकलाब जिंदाबाद। इनकलाब जिंदाबाद।
ಇನ್ನು.